Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Hemavathideepu. ಇದು ನಮ್ಮ ನಾದಿನಿ ಮನೆ ಶ್ರಾವಣದ ಪೂಜೆ ಮಾಡ್ತಿರೋದು. ಅಲ್ಲಿಗೆ ಹೋಗಿದ್ರಿ. ಹೇಗೆ ಕಾಣಿಸ್ತಿದೆ ನೋಡಿ. ರಂಗೋಲಿ ಎಲ್ಲ ಬಿಡ್ತಾ ಇದ್ದೀನಿ. ರಂಗೋಲಿ ಬಿಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಯಿತು. ಸಂಜೆ 7:30 ಆಯಿತು ಫ್ರೆಂಡ್ಸ್ ಮಾಡೋ ಅಷ್ಟೊತ್ತಿಗೆ. ಒಂದು ವಾರ ಅವ್ರು ಮಾಡ್ಕೊತಾರೆ, ಮೂರನೇ ಶನಿವಾರ ನಾವು ನಾಲ್ಕನೇ ಶನಿವಾರ ಮಾಡ್ಕೊಳ್ಳೋಣ ಅಂತೇಳಿ ಮಾತಾಡ್ಕೊಂಡಿದ್ರಿ. ಇದು ನಾನು ಶನಿವಾರನೇ ಹಾಕಬೇಕಿತ್ತು, ಇಲ್ಲ ಭಾನುವಾರ ಹಾಕಬೇಕಿತ್ತು. ಸಾರಿ, ಲೇಟಾಗಿ ಹಾಕ್ತಾಯಿದ್ದೀನಿ. ಸೋಮವಾರ ಹಾಕ್ತಾಯಿದ್ದೀನಿ ಇವತ್ತು. ನೀವೇ ನೋಡಿ ವಿಡಿಯೋ ಹೇಗಿದೆ, ನೀವು ಇದೇ ಥರ ಮಾಡ್ತೀರಾ ಶ್ರಾವಣ ಅಂತ. ನಾವು ನಾನ್ ವೆಜ್ ಇಡೋದು ಶ್ರಾವಣಕ್ಕೆ ವೆಂಕಟರಮಣ ಸ್ವಾಮಿಗೆ. ನೀವು ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಫ್ರೆಂಡ್ಸ್ ನನ್ನನ್ನು? ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಏನಾರು ಸರಿ ಮಾಡ್ಕೋಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹೇಗಿದೆ ನನಗೆ ತಿಳಿಸ್ಕೊಡಿ ಫ್ರೆಂಡ್ಸ್.
ಹಾಲು ಕುಡಿಯಲ್ಲ ಅಂತಾರೆ ಅದನ್ನ. ಗಟ್ಟಿಗಿರೋದೇ ಮಾಡ್ಕೊಡ.
ಈ ರೀತಿ ನಾನ್ ವೆಜ್ ಎಲ್ಲ ಇಡ್ತೀರಿ. ಮತ್ತು ನಮ್ಮ ಅತ್ತೆ ಎಲ್ಲರಿಗೂ ನಾಮ ಇಡ್ತಾ ಇದ್ದಾರೆ ಎಲ್ಲರಿಗೂ. ನಾನು ಕುಟ್ಕೊಂಡು ಹಾಕಿಸ್ಕೊತಿದ್ದೀನಿ. ಮತ್ತು ನಾನು
ಅವ್ರಿಗಿಂತ ನಾನು ಜಾಸ್ತಿ ಬರ್ತದೆ ಅಂತ ನಿಜ.
ಸರಿಯಾಗಿ
ಮುತ್ತಿಗೆ ಒಂದು ಇದಿಕ್ಬಿಟ್ಟವಳೆ ಇದು ಬೇರೆ.
ಕುಂಕುಮ ಅದು ಸಿಕ್ಬಿಟ್ರಾ?
ಹ್ಞೂ, ನೀನು ನೆಗಿಬೇಡ. ನೀರು ಒಂದು ಲೋಟದಲ್ಲಿ ನೀರು ಕೊಡಿ.
ಫ್ರೆಂಡ್ಸ್, ನನ್ನ ಮಗನಿಗೆ
ನಿಕ್ಕಿಸ್ಕೊಳ್ಳಲ್ಲ.
ಸ್ವಲ್ಪ ಲೈಟಾಗಾದ್ರೂ ಇಡಮ್ಮ.
ಹಾಕೋಷ್ಟೊತ್ತಿಗೆ ಸಾಕಾಯಿತು.
ಟೊಂಕೆ ಪಂಕೆ ಮಾಡ್ತದೆ.
ಅಲ್ಲಿ ನೋಡಿ ಏನು ಮಾಡ್ತಿದ್ದಾನೆ. ಅವನ್ನ ಹಿಡ್ಕೊಳ್ಳೋಕ್ಕೆ ಮೂರು ಜನ ಹಿಡ್ಕೊಂಡಿದ್ದಾರೆ, ಇಬ್ಬರು ಹಿಡ್ಕೊಂಡಿದ್ದಾರೆ. ಆಮೇಲೆ ಕೊನೆಗೆ ನಮ್ಮ ನಾದಿನಿ ಇಡ್ತೀನಿ ಕೊಡಮ್ಮ ಅಂತೇಳಿ ಇಡ್ತಾ ಇದ್ದಾಳೆ. ಅವನಿಗೆ ನಮ್ಮ ಯಜಮಾನ್ರು ಗಟ್ಟಿಗೆ
ಐ
ಲೈಟಾಗಿ ಇರ್ಲಿ, ಸುಮ್ಮನೆ ಇರಮ್ಮ.
ಹಿಡ್ಕೊಂಡಿದ್ರು, ಇಕ್ಕಿಸ್ಕೊತಾನೆ ಇರಲಿಲ್ಲ ಬುಟ್ಟನ ಅವನು.
ಕರೆಕ್ಟಾಗಿ ಇಕ್ಕೆ.
ಅಮ್ಮ, ಲೈಟಾಗಿ ಇರ್ಲಿ, ಸುಮ್ಮನಿರು.
ನೋಡಿ ಯಾವ ರೀತಿ ಚೇಷ್ಟೆ ಮಾಡ್ತಾ ಇದ್ದಾನೆ.
ಈ ಕೆಳಗಡೆ ಒಂದು ಬಳಿ.
ಇರು.
ಹ್ಮ್.
ಹಾ, ಕಣ್ಣಿಗೆ ಸರಿ ಅಲ್ಲ ಅದಕ್ಕೆ.
ಫೈನಲಿ ಪೂಜೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಪೂಜೆ ಎಲ್ಲ ಅವರು ಎಲ್ಲರೂ ಮಾಡಿದ್ವಿ ಪೂಜೆ. ನಾನು, ನಮ್ಮ ಹಸ್ಬೆಂಡು, ನಮ್ಮ ನಾದಿನಿ, ನಮ್ಮ ನಾದಿನಿಯವ್ರ ಹಸ್ಬೆಂಡು ಮತ್ತು ನನ್ನ ತಮ್ಮ, ನಮ್ಮ ಅತ್ತೆ ಎಲ್ಲರೂ ಸೇರಿ ಪೂಜೆ ಮಾಡಿದ್ರಿ. ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಒತ್ಕೊಳ್ಳಿ friends. Thank you so much.
Muneshwara Swami Govinda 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 Muneshwara Swami Govinda Govinda. Shri Shri Muneshwara Swami Govinda Govinda. ಅನ್ನು ಪುಣೇಶ್ವರ ಮರ್ತ್ಬಿಟ್ಟ.
ಬಿಡು.
ಬಿಸಿ ಬರ್ತದೆ.
ಯಾಕಣ? ಫ್ರೆಂಡ್ಸ್, ಫೈನಲಿ ಪೂಜೆ ಮುಗೀತು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. Thank you so much.